Shri Sachidanand Sadguru Sainath Maharaj की जय.
SRI SAISANDESHA ಸದಾನಿಂಬ ವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಪ್ರಾವಿಣಂ ತಿಕ್ತಮವ್ಯಪ್ರಿಯಂತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮಿ ಈಶ್ವರಂ ಸದ್ಗುರುಂ ಸಾಯಿನಾಥಂ. ಯಾರು ನನ್ನನ್ನು ಅರ್ಥ ಮಾಡಿಕೊಂಡು ನನ್ನ ಸಂದೇಶಗಳನ್ನು ಪಾಲಿಸುತ್ತಾರೆಯೋ ಅವರಿಗೆ ಬ್ರಹ್ಮಜ್ಞಾನವನ್ನು ನೀಡುವೆ. ನನ್ನ ವೇದಾಂತವನ್ನು ಪ್ರಚಾರ ಮಾಡಿ ಮತ್ತು ಬೇರೆಯವರು ಪ್ರಚಾರ ಮಾಡಲು ಸಹಾಯ ಮಾಡಿ. ನನ್ನ ಉಪದೇಶ ಮತ್ತು ವೇದಾಂತವನ್ನು ಅರ್ಥ ಮಾಡಿಕೊಳ್ಳಲು ಬಹಳ ಶ್ರಮ ಬೇಕಿಲ್ಲ. ಯಾರು ತಮ್ಮ ಕರ್ಮಗಳನ್ನು ನನ್ನಲ್ಲಿ ಬಿಟ್ಟು ನೀವೆಲ್ಲರೂ ನನ್ನನ್ನು ನಿರ್ಮಲ ಚಿತ್ತದಿಂದ ಧ್ಯಾನಿಸಿ ನನ್ನ ಉಪದೇಶ ವೇದಾಂತವನ್ನು ಅರ್ಥ ಮಾಡಿಕೊಂಡು ಅದರಂತೆ ನಡೆಯುತ್ತಾರೆಯೋ ಅವರಿಗೆ ಇಂದ್ರಿಯಗಳ ವಾಸನೆ ತಟ್ಟುವುದಿಲ್ಲ. ತೆಂಗಿನಕಾಯಿ ಬಲಿತಿರದಿದ್ದಾಗ ಅದರ ತಿರುಳನ್ನು ಚಿಪ್ಪಿನಿಂದ ಬೇರ್ಪಡಿಸಲಾಗುವುದಿಲ್ಲ. ಅದು ಬಲಿತರೆ ಅದನ್ನು ಬೇರ್ಪಡಿಸಲು ಸುಲಭ. ಅಂತೆಯೇ ನಿಮ್ಮ ಚಿತ್ತವು ಏನೂ ತಿಳಿಯದೆ ಆಧ್ಯಾತ್ಮಿಕ ಶಕ್ತಿ ಇಲ್ಲದಿದ್ದರೆ ನೀವು ಅದನ್ನು ಬೇರ್ಪಡಿಸಲಾರಿರಿ.